Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಕರ್ನಾಟಕದಲ್ಲೂ ಕೂಡ ಎಲೆಕ್ಷನ್ ಬಿಸಿ ಜೋರಾಗ್ತಾ ಇದೆ. ಇಡೀ ದೇಶದಲ್ಲಿ ಎಲ್ಲಾ ಪಕ್ಷಗಳು ಕೂಡ ತಮ್ಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋ ಹೊತ್ತಿನಲ್ಲಿ ಕರ್ನಾಟಕದಲ್ಲೂ ಕೂಡ ಯಾವ್ಯಾವ ಅಭ್ಯರ್ಥಿ ಯಾವ್ಯಾವ ಕ್ಷೇತ್ರದಿಂದ ಕಣಕ್ಕೆ ಇಳಿತಾರೆ, ಕಣಕ್ಕೆ ಇಳಿಬೇಕು ಅಂತ ಅಂತಿಮ ಸರ್ಕಸ್ ಕೂಡ ನಡೀತಾ ಇದೆ. ಈಗಾಗಲೇ ಬಿಜೆಪಿ ಮೊದಲ ಹಂತದ ಟಿಕೆಟ್ ಅನ್ನ ಪ್ರಕಟ ಮಾಡಿದ್ರೆ, ಎರಡನೇ ಹಂತದ ಅಭ್ಯರ್ಥಿ ಘೋಷಣೆಗೋಸ್ಕರ ದೊಡ್ಡ ಮಟ್ಟದ ಸರ್ಕಸ್ ನಡೀತಾ ಇದೆ. ಇನ್ನು ಮತ್ತೊಂದ್ ಕಡೆ ಕಾದು ನೋಡು ತಂತ್ರಕ್ಕೆ ಹೋಗಿದಂತ ಕಾಂಗ್ರೆಸ್ ಕೂಡ ಈಗ ಆಕ್ಟಿವ್ ಆಗಿದೆ. ದೆಹಲಿನಲ್ಲಿ ಈಗಾಗಲೇ ಕಾಂಗ್ರೆಸ್ನ ಉನ್ನತ ಸಮಿತಿ ಮತ್ತು ಚುನಾವಣಾ ಸಮಿತಿ ಎರಡೂ ಕೂಡ ಸೇರ್ಕೊಂಡು ಈಗ ಮೀಟಿಂಗ್ ಅನ್ನ ನಡೆಸಿ ಯಾವ್ಯಾವ ಕ್ಷೇತ್ರದಿಂದ ಯಾವ ಅಭ್ಯರ್ಥಿ ಅಖಾಡಕ್ಕೆ ಇಳಿತಾರೆ ಅನ್ನೋದನ್ನ ಚರ್ಚೆ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲಾ ರಾಜ್ಯಗಳ ಕೆ ಅಧ್ಯಕ್ಷರನ್ನ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರನ್ನ ಕರೆಸಿ ಒಂದು ಹಂತದ ಸಭೆ ಕೂಡ ನಡೆದಿದೆ. ಇದರಲ್ಲಿ ನಮ್ಮ ಕರ್ನಾಟಕದ ಅಂದ್ರೆ ಕೆಪಿಸಿಸಿಯ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಕೂಡ ಭಾಗವಹಿಸಿದ್ರು. ಕೆಲವೊಂದು ಪ್ರಪೋಸಲ್ ಗಳನ್ನ ಕೂಡ ಕೊಟ್ಟಿದ್ರು. ಇವತ್ತಿನ ಅವರ ಸ್ಟೇಟ್ಮೆಂಟ್ ಅನ್ನು ನೀವು ಗಮನಿಸಬಹುದು. ಸುಮಾರು ಹತ್ತೊಂಬತ್ತು ಕ್ಷೇತ್ರಗಳಿಗೆ ಡಿ ಕೆ ಶಿವಕುಮಾರ್ ಅವರು ಪ್ರಪೋಸ್ ಮಾಡಿದಂತಹ ಕ್ಯಾಂಡಿಡೇಟ್ ಗಳನ್ನ ಪೈಕಿ, ಅಂದ್ರೆ ಹತ್ತೊಂಬತ್ತು ಕ್ಯಾಂಡಿಡೇಟ್ ಗಳನ್ನ ಇವರು ಪ್ರಪೋಸ್ ಮಾಡಿದ್ರು. ಅದರಲ್ಲಿ ಸುಮಾರು ಹದಿನಾಲ್ಕು ಜನರನ್ನ ಪರಿಗಣಿಸಲಾಗಿದೆ ಹೈಕಮಾಂಡ್ ಅನ್ನುವಂಥದ್ದು ಬಿಗ್ ನ್ಯೂಸ್ ಬರ್ತಾ ಇದೆ. ಡಿ ಕೆ ಶಿವಕುಮಾರ್ ಕೊಟ್ಟಿರುವ ಹತ್ತೊಂಬತ್ತು ಜನರ ಪೈಕಿ ಹದಿನಾಲ್ಕು ಜನ ಆಲ್ಮೋಸ್ಟ್ ಕನ್ಫರ್ಮ್ ಅಂತೇಳಿ, ಆದ್ರೆ ಯಾವ್ಯಾವ ಕ್ಷೇತ್ರ ಅನ್ನೋದನ್ನ ಇನ್ನಷ್ಟೇ ಖಚಿತಪಡಿಸಬೇಕಾಗಿದೆ. ಆದ್ರೆ ಇಲ್ಲಿರೋ ವಿಷಯ ಲೋಕಸಭಾ ಚುನಾವಣೆದಲ್ಲ. ಕಾಂಗ್ರೆಸ್ ಈಗ ಎಷ್ಟೇ ತಳಮಟ್ಟದ ಪ್ರಯತ್ನ ಮಾಡಿದ್ರು ಕೂಡ, ಎಷ್ಟೇ ಸಂಘಟಿತ ಹೋರಾಟ ನಡೆಸಿದ್ರು ಕೂಡ, ಮತ್ತೆ ಕರ್ನಾಟಕದಲ್ಲಿ ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಮತ್ತೆ ಚರ್ಚೆಗೆ ಬಂದಿರುವ ವಿಚಾರ ಸಿಎಂ ಯಾರು? ಇದು ಸಿಲ್ಲಿ ಪ್ರಶ್ನೆ ಅನಿಸ್ಬೋದು. ಸಿದ್ದರಾಮಯ್ಯ ಅಲ್ವಾ ಸಿಎಂ ಅಂತ ನೀವು ಕಮೆಂಟ್ಗಳನ್ನ ಮಾಡ್ಬೋದು. ಬಟ್ ಸಿಎಂ ಸದ್ಯದ ಮಟ್ಟಿಗೆ ಸಿದ್ದರಾಮಯ್ಯ ಅನ್ನೋದು ಸತ್ಯ, ಆದ್ರೆ ಇದು ತಾತ್ಕಾಲಿಕ ಅನ್ನೋದು ಕೂಡ ಅಷ್ಟೇ ಸತ್ಯ. ಸ್ನೇಹಿತರೆ, ನೀವ್ ಯಾರು ಏನ್ ಬೇಕಾದ್ರೂ ಹೇಳ್ಬೋದು. ಕರ್ನಾಟಕದಲ್ಲಿ ಸಿಎಂ ಗಿರಿ ಸದ್ಯದ ಮಟ್ಟಿಗೆ ಫಿಫ್ಟಿ ಫಿಫ್ಟಿಯಲ್ಲಿದೆ, ಡೋಲಾಯಮಾನ ಸ್ಥಿತಿಯಲ್ಲಿದೆ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಕಳೆದ ಟರ್ಮ್ ನಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಏನೋ ಟರ್ಮ್ ಇತ್ತು, ಏಕಪಕ್ಷೀಯವಾಗಿ ಆಡಳಿತ ನಡೆಸಿದ್ರು. ಜೊತೆಗೆ ಪ್ರಬಲ ಒಂದು ಸಿಎಂ ಕ್ಯಾಂಡಿಡೇಟ್ ಕೂಡ ಆಗಿದ್ರು. ಅವ್ರಿಗೆ ಎದುರಾಳಿಯಾಗಿ ಯಾರು ಕೂಡ ಇರ್ಲಿಲ್ಲ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಕೂಡ ಅಷ್ಟೊಂದು ಬಲಿಷ್ಠವಾಗಿರ್ಲಿಲ್ಲ. ಜೊತೆಗೆ ಅವರ ಜೊತೆಗೆ ದೊಡ್ಡ ಒಂದು ಸಂಘಟನೆ ಇತ್ತು, ಅಂದ್ರೆ ಬೆಂಬಲ ಮಾಡುವಂತ ಪ್ರಬಲ ನಾಯಕರೇ ಇದ್ರು. ಜೊತೆಗೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಹೀಗಾಗಿ ಯಾರು ಕೂಡ ಅವರನ್ನ ಡಿಸ್ಟರ್ಬ್ ಮಾಡೋ ಪ್ರಯತ್ನ ಮಾಡ್ಲಿಲ್ಲ. ಕೇವಲ ದಲಿತ ಸಿಎಂ ಅನ್ನುವಂತಹ ಒಂದು ಕೂಗಿನ ಹೊರತಾಗಿ ಅವರನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಆಗ್ಲಿಲ್ಲ. ಆದ್ರೆ ಈ ಸಲ ಕಾಂಗ್ರೆಸ್ನ ಚಿತ್ರಣ ಕಂಪ್ಲೀಟ್ ಬದಲಾಗಿದೆ. ಈ ಸಲ ಅಧಿಕಾರಕ್ಕೆ ಬರ್ತಾನೆ ಕಾಂಗ್ರೆಸ್ಗೆ ಬಿಸಿ ತುಪ್ಪಾಗಿ ಕಾಣಿಸಿದ್ದು ಈ ಸಿಎಂ ಗಾದಿ ಯಾರಿಗೆ ಅಂತ. ಸ್ನೇಹಿತರೆ, ಡಿ ಕೆ ಶಿವಕುಮಾರ್ ಆ ಏನಿದ್ದಾರೆ ಸಿದ್ದರಾಮಯ್ಯ ಅವರಿಗೆ ಸೇರಿಗೆ ಸವಾ ಸೇರ್ ಅನ್ನೋ ರೀತಿಯಲ್ಲಿ ಪೈಪೋಟಿಯನ್ನ ಕೊಟ್ಟಿದ್ರು.
ಒಂದು ಹಂತದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನೇ ಮೊದಲ ಅವಧಿಗೆ ಫಸ್ಟ್ ಟರ್ಮ್ ನಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನೇ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೈಕಮಾಂಡ್ ನಲ್ಲಿ ಕೂಡ ಚರ್ಚೆ ಆಗಿತ್ತು. ಜೊತೆಗೆ ಇವರ ದೊಡ್ಡ ಸಮುದಾಯ, ಒಕ್ಕಲಿಗ ಸಮುದಾಯ ಇರ್ಬೋದು ಮತ್ತು ಸಪೋರ್ಟ್ ಬೆಂಬಲಿತ ಸಮುದಾಯಗಳು ಮತ್ತು ನಾಯಕರು ಕೂಡ ಡಿ ಕೆಗೆ ಜೈ ಅಂದಿದ್ರು. ಯಾಕೆಂದ್ರೆ ಈ ಎಲೆಕ್ಷನ್ಗೂ ಮೊದಲು ಅವರು ತೋರಿರುವಂತ ಆಕ್ಟಿವ್ನೆಸ್ ಏನಿದೆ, ಪಕ್ಷದ ಸಂಘಟನೆ ಏನಿದೆ, ಜೊತೆಗೆ ಡೆಲ್ಲಿ ನಾಯಕರ ನಿಕಟ ಸಂಪರ್ಕ ಮತ್ತು trouble shooter ಅನ್ನುವಂತ ಹೆಸರಿಗೆ ತಕ್ಕಂತೆ ಕಾರ್ಯನಿರ್ವಹಿಸಿದ್ರು. ಗುಜರಾತ್ನಿಂದ ಹಿಡಿದು ಗೋವಾದಿಂದ ಹಿಡಿದು ಪ್ರತಿಯೊಂದು ಏನೇನು ಸಮಸ್ಯೆ ಆಯ್ತು ಕಾಂಗ್ರೆಸ್ ಸರ್ಕಾರಗಳಿಗೆ ಅದನ್ನ ನೇರವಾಗಿ ಅದನ್ನ ಟ್ರಬಲ್ ಶೂಟ್ ಮಾಡಿ ಗೆದ್ರು. ಇತ್ತೀಚಿನ ತೆಲಂಗಾಣದಲ್ಲಿ ಕೂಡ, ಅಂದ್ರೆ ತೆಲಂಗಾಣ ಕರ್ನಾಟಕ ಆದ ನಂತರ ಎಲೆಕ್ಷನ್ ಆಗಿರ್ಬೋದು, ಆದ್ರೆ ತೆಲಂಗಾಣ ಗೆಲುವಿನ ಸೂತ್ರಧಾರ ಕೂಡ ಡಿ ಕೆ she ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ರೀತಿನಲ್ಲಿ ಕಾಂಗ್ರೆಸ್ನ ಬಲ ತುಂಬುವುದರಲ್ಲಿ, ಕೈ ಬಲ ಮಾಡೋದ್ರಲ್ಲಿ ಡಿ ಕೆ she ನಂಬಿಗಸ್ತರಾಗಿದ್ರು. ಹೀಗಾಗಿ ಅವರಿಗೆ ಸಿಎಂ ಪಟ್ಟ ಕೊಡಬೇಕು ಅನ್ನುವಂಥದ್ದು. ಮತ್ತೊಂದು, ಕಳೆದ ಬಾರಿಯ ಪರಿಸ್ಥಿತಿಯಲ್ಲಿ ಬಿಜೆಪಿ ಅಲೆಯ ನಡುವೆ ಕೆಲವೊಂದು ಅಭಿಯಾನಗಳನ್ನ ಮಾಡಿ, ಅಂದ್ರೆ ಪೇಟಿ ಪೇ ಸಿಎಂ ಇಂದ ಹಿಡಿದು ಪ್ರತಿಯೊಂದು ಕಾನ್ಸೆಪ್ಟ್ಗಳು, ಫಾರ್ಟಿ ಪರ್ಸೆಂಟ್ ಕಮಿಷನ್ ಎಲ್ಲವೂ ಕೂಡ ಬಿಜೆಪಿಯನ್ನ ಮುಳುಗಿಸಿರುವಂತದ್ದು, ಜೊತೆಗೆ ಒಂದಷ್ಟು ಗ್ಯಾರಂಟಿಗಳ ರೂಪುರೇಷೆ ಎಲ್ಲದರಲ್ಲಿ ಕೂಡ ಡಿ ಕೆ she ದೊಡ್ಡ ಪಾತ್ರನ ವಹಿಸಿದ್ರು. ಹೀಗಾಗಿ ಸಿದ್ದರಾಮಯ್ಯ ಅವರನ್ನ ಓವರ್ಟೇಕ್ ಮಾಡಿ ಖಂಡಿತವಾಗಿ ಡಿ ಕೆ ಶಿವಕುಮಾರ್ ಅವರೇ ಸಿಎಂ ಆಗ್ತಾರೆ ಅಂತೇಳಿ ಬಹಳಷ್ಟು ಜನ ಅನ್ಕೊಂಡಿದ್ರು ಮತ್ತು ಪರಿಸ್ಥಿತಿ ಕೂಡ ಹಾಗೆ ಇತ್ತು. ಆದ್ರೆ ಕೆಲವೊಂದು ರಾಜಕೀಯ ಕಾರಣಗಳಿಂದ, ಕೆಲವೊಂದು ನಡೆದ ಬೆಳವಣಿಗೆಗಳಿಂದ ಡಿ ಕೆ she ಅವರನ್ನ ವೇಟಿಂಗ್ ಲಿಸ್ಟ್ಗೆ ಇಡಲಾಯಿತು. ಯಾಕೆ ಅಂದ್ರೆ ಡಿ ಕೆ she ಅವರ ಸುತ್ತ ಇದ್ದಿದ್ದು ಕೆಲವೊಂದು ಕೇಸ್ಗಳು, ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಇರ್ಬೋದು ಮತ್ತು ಬೇರೆ ಬೇರೆ ಇಡೀ ಪ್ರಕರಣಗಳಿರ್ಬೋದು, ಎಲ್ಲವೂ ಕೂಡ ಡಿ ಕೆ ಶಿಗೆ ಉರುಳಾಗಿತ್ತು. ಜೊತೆಗೆ ಯಾವುದೇ ಕ್ಷಣದಲ್ಲೂ ಕೂಡ ಅವರು ಅರೆಸ್ಟ್ ಒಳಗಾಗ್ತಾರೆ, ಬಂಧನಕ್ಕೊಳಗಾಗ್ತಾರೆ ಅನ್ನುವಂಥದ್ದು ದೊಡ್ಡ ಸುದ್ದಿಯಾಗಿತ್ತು. ಮತ್ತು ಅದಕ್ಕೆ ಬೇಕಾದ ಸಾಕ್ಷಿಗಳನ್ನ ಸಿಬಿಐ ಕೂಡ ಸಂಗ್ರಹಿಸಿತ್ತು ಮತ್ತು ಡಿ ಕೆ ಬಂಧನಕ್ಕೆ ರೆಡಿಯಾಗಿತ್ತು. ಆದ್ರೆ ಡಿ ಕೆ she ಅವರ ಅದೃಷ್ಟನೋ ಅಥವಾ ಅವರ ಪರಿಶ್ರಮನೋ ಗೊತ್ತಿಲ್ಲ, ಕಳೆದ ಕೆಲವು ದಿನಗಳ ಹಿಂದಷ್ಟೇ ಸುಪ್ರೀಂ ಕೋರ್ಟ್ ನಲ್ಲಿ ಇವರಿಗೆ ಬಹಳ ದೊಡ್ಡ ಗೆಲುವಾಗಿದೆ. ಇಡಿಗೆ ಸಂಬಂಧಪಟ್ಟಂತ ಅಂದ್ರೆ ಅಕ್ರಮ ಹಣ ವರ್ಗಾವಣೆ ಕೇಸ್ ಏನಿತ್ತು ಅದೆಲ್ಲವನ್ನು ಕೂಡ ಸುಪ್ರೀಂ ಕೋರ್ಟ್ ಕೇಸನ್ನ ಡ್ರಾಪ್ ಮಾಡಿದೆ. ಅಂದ್ರೆ ಡಿ ಕೆ she ಅವರ ಕೇಸ್ಗೆ ಪೂರಕವಾದಂತ ಸಾಕ್ಷಿಗಳಿಲ್ಲ ಮತ್ತು ಆರೋಪದಲ್ಲಿ ಹುರುಳಿಲ್ಲ ಅಂದ್ಬಿಟ್ಟು ಸಿಬಿಐನವ್ರು ಏನ್ ಕೇಸ್ ಹಾಕಿದ್ರು, ಇಡಿ ಏನ್ ಕೇಸ್ ಹಾಕಿತ್ತು, ಎಲ್ಲವನ್ನು ಕೂಡ ಡ್ರಾಪ್ ಔಟ್ ಮಾಡಿದೆ. ಅಲ್ಲಿಗೆ ಡಿ ಕೆ she ಅವರಿಗೆ ಕೇವಲ ಈ ಕೇಸಿಂದ ಮಾತ್ರ ನಿರಾಳ ಅಲ್ಲ, ರಾಜ್ಯ ರಾಜಕಾರಣದಲ್ಲಿ ಕೂಡ ಇದು ದೊಡ್ಡ ಮಟ್ಟದ ಟ್ವಿಸ್ಟ್. ಈಗ ಸಿದ್ದರಾಮಯ್ಯನವರು ಇಷ್ಟು ದಿನ ಅಂದ್ರೆ ಅಧಿಕಾರಕ್ಕೆ ಬಂದು ಹತ್ರ ಹತ್ರ ಒಂದು ವರ್ಷ ಆಗ್ತಾ ಬಂತು, ವರ್ಷ ಅಂದ್ರೆ ಒಂಬತ್ತು ತಿಂಗಳಾಯ್ತು. ಈ ಸಂದರ್ಭದಲ್ಲಿ ಅವರು ಡಿ ಕೆ ಶಿವಕುಮಾರ್ ಇಂದ ಪ್ರಬಲವಾದಂತಹ ಪೈಪೋಟಿಯನ್ನ ಎದುರಿಸಬೇಕಾಗತ್ತೆ. ಇದು ನಗ್ನ ಸತ್ಯ. ಡಿ ಕೆ she ಅವರು ವೇಟಿಂಗ್ ಲಿಸ್ಟ್ ನಲ್ಲಿ ಇದ್ರು, ಸಿಎಂ ಗಾದಿಗೆ ಫಸ್ಟ್ ಟೈಮ್ ನಲ್ಲಿ ಅವರೇ ಆಗ್ಬೇಕಾಗಿತ್ತು ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಾ ಇದ್ರು. ಆದ್ರೆ ಅವರ ಈ ಟೆಕ್ನಿಕಲ್ ರೀಸನ್ ನಿಂದ ಆಗ್ಲಿಲ್ಲ. ಬಟ್ ಈಗ ಸಿದ್ದರಾಮಯ್ಯನವರು ಇವರಿಗೆ ಚೇರ್ ಅನ್ನ ಬಿಟ್ಕೊಡ್ಬೇಕಾಗತ್ತಾ ಅಂತ ಒಂದು ಪ್ರಶ್ನೆ. ಇದಕ್ಕೆ ತಕ್ಕ ಹಾಗೆ ಡಿ ಕೆ she ಅವರು ಮತ್ತೆ ಆಕ್ಟಿವ್ ಆಗಿದ್ದಾರೆ. ಇತ್ತೀಚಿನ ಹರಿಯಾಣದಲ್ಲಿ ನಡೆದಂತ ಹೈಡ್ರಾಮಾ ನಿಮ್ಗೆ ಗೊತ್ತೇ ಇದೆ. ಸರ್ಕಾರ ಪತನ ಆಗುವ ಮಟ್ಟಿಗೆ ಹೋಗಿತ್ತು. ಈ ಸಂದರ್ಭದಲ್ಲಿ ಮತ್ತೆ ಅಲ್ಲಿಗೆ ಬಂದಿದ್ದು ಇದೇ trouble shooter. ಅಲ್ಲಿ ಕೂಡ ಕಾಂಗ್ರೆಸ್ಗೆ ತೀರಾ ಅನಿವಾರ್ಯ ಆಗಿತ್ತು. ನಾರ್ತ್ ನಾರ್ತ್ ಇಂಡಿಯಾದಲ್ಲಿ ಇದ್ದಂತಹ ಏಕೈಕ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಈಗ ಅಧಿಕಾರಕ್ಕೆ ಬಂದಿದ್ದು ಇತ್ತೀಚೆಗಷ್ಟೇ, ಅದನ್ನ ಉಳಿಸೋದ್ರಲ್ಲಿ ಡಿ ಕೆ she ದೊಡ್ಡ ಪಾತ್ರ ವಹಿಸಿದ್ರು. ಹೀಗಾಗಿ ಅವರ ಕೈ ಮೇಲಾಗಿರೋದ್ರಿಂದ ಸಿದ್ದರಾಮಯ್ಯ ಕೇವಲ ರಾಜ್ಯದಲ್ಲಿ ಆ ಬಲವನ್ನ ಹೊಂದಿದ್ರೆ ಹೊರಗಡೆ ಖರ್ಗೆ ಅವರ ಸ್ನೇಹವನ್ನು ಕೂಡ, ಸೋನಿಯಾ ಗಾಂಧಿ ಅವರ ಕೃಪಾ ಕಟಾಕ್ಷವನ್ನು ಕೂಡ, Rahul Gandhi ಅವರ ಆಶೀರ್ವಾದವನ್ನು ಕೂಡ ಇವರು ಪಡೆಯೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ಹೀಗಾಗಿ ಒಂದು ಮೂಲಗಳ ಪ್ರಕಾರ ಡಿ ಕೆ she ಅವರನ್ನ ಈ ಬಾರಿಯ ಲೋಕಸಭಾ ಚುನಾವಣೆಯ ನಂತರ ಸಿಎಂ ಮಾಡ್ಲಾಗುತ್ತೆ ಅಂತೇಳಿ ಅವರ ಆಪ್ತ ವಲಯ ಹೇಳ್ತಾ ಇದೆ. ಬಹುಶಃ ಇದು ಸಿದ್ದರಾಮಯ್ಯನವರಿಗೂ ಕೂಡ ಗಮನಕ್ಕೆ ಬಂದಿರ್ಬೋದು ಮತ್ತು ಅಫ್ಕೋರ್ಸ್ ಅದು ಆ ಅಲ್ಲಿರುವ ಚಟುವಟಿಕೆ ಗೊತ್ತೇ ಆಗತ್ತೆ. ಹೀಗಾಗಿ ಬ್ಯಾಕ್ ಗ್ರೌಂಡ್ ನಿಂದ ತಮ್ಮ ಪಟಾಲಂ ಏನಿತ್ತು ಅಂದ್ರೆ ಮಹಾದೇವಪ್ಪ ಇರ್ಬೋದು ಅಥವಾ ಬೇರೆ ಬೇರೆ ಆಪ್ತರು ಯಾರಿದ್ರು, ಸತೀಶ್ ಜಾರಕಿಹೊಳಿ ಇಂಥವ್ರನ್ನೆಲ್ಲ ಬಿಟ್ಟು ಸಣ್ಣ ಒಂದು ಕಾರ್ಡ್ ಅನ್ನ ಪ್ಲೇ ಮಾಡೋ ಪ್ರಯತ್ನ ಮಾಡಿದರೆ ದಲಿತ ಸಿಎಂ ಕೂಗು. ಯಾಕಂದ್ರೆ ಸದ್ಯಕ್ಕಂತೂ ಅದು ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಮುಂದ್ಗಡೆ ಖರ್ಗೆ ಅವರು ಇರೋರ್ನ ಅವರು ಓವರ್ಟೇಕ್ ಮಾಡಿ ರಾಜ್ಯದಲ್ಲಿರುವ ಯಾರನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸ್ವಲ್ಪ ಇದನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಮತ್ತು ಹೈಕಮಾಂಡ್ಗೆ ಬೇರೆ ರೀತಿ ಮೆಸೇಜ್ ಅನ್ನು ಕೊಡೋದಕ್ಕೆ ಒಂದು ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಸ್ನೇಹಿತರೆ, ಡಿ ಕೆ she ಅವರು ಕಂಬ್ಯಾಕ್ ಮಾಡಿರೋದ್ರಿಂದ ಸಿದ್ದರಾಮಯ್ಯನವರ ಈ ಸಿಎಂ ಕುರ್ಚಿ ಏನಿತ್ತು, ಸಿಎಂ ಗಾದಿ ಏನಿತ್ತು, ಖಂಡಿತವಾಗಿ ಇದು ಡೋಲಾಯಮಾನ ಸ್ಥಿತಿಯಲ್ಲಿದೆ. ಈಗ ಸದ್ಯದ ಮಟ್ಟಿಗೆ ಲೋಕಸಭೆ ಕಡೆ ಗಮನ ಕೊಟ್ಟರೂ ಕೂಡ ಇದು ಇವತ್ತಲ್ಲ ನಾಳೆ ಟೈಮ್ ಬಾಂಬ್ ಅಂತ ಸ್ಫೋಟ ಆಗತ್ತೆ. ಎಲೆಕ್ಷನ್ ನಂತರ ಡಿ ಕೆ she ಅವರು ಸಿಎಂ ಆಗುವಂಥದ್ದು ಬಹುತೇಕ ಸಾಧ್ಯತೆ ಇದೆ ಅಂತ ಮೂಲಗಳು ಹೇಳ್ತಾ ಇದೆ. ಒಟ್ಟಾರೆ ಕರ್ನಾಟಕದಲ್ಲಿ ಈಗ ಕೇವಲ ಬಿಜೆಪಿಯನ್ನು ಮಣಿಸೋದು, ಕಾಂಗ್ರೆಸ್ ಸಂಸದರನ್ನ ಗೆಲ್ಲಿಸೋದು ಮಾತ್ರ ಅಲ್ಲ, ಸಿದ್ದರಾಮಯ್ಯನವರ ಕುರ್ಚಿಯನ್ನ ಉಳಿಸೋದು ಅಥವಾ ಡಿ ಕೆ she ಅವರಿಗೆ ಕುರ್ಚಿಯನ್ನ ಕೊಡಿಸೋದು, ಇದು ಕಾಂಗ್ರೆಸ್ ಮುಂದಿರುವ ಸವಾಲು. ಇದರ ಬಗ್ಗೆ ಅಪ್ಡೇಟ್ ಅನ್ನ ನಾನು ಹೇಳ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಆಶೀರ್ವದಿಸಿ. ಧನ್ಯವಾದಗಳು.